Hello guys, welcome to my YouTube channel. ಇವತ್ತು Palak ಸೊಪ್ಪಿಂದ ಮೊಸೊಪ್ಪು ಸಾಂಬಾರು ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ. ಫಸ್ಟಿಗೆ ಈಗ ನಾನು ಪಾಲಕ್ನೆಲ್ಲ ವಾಶ್ ಮಾಡಿಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ ಚಿಕ್ಕದಾಗಿಯೇ. ಯಾವಾಗಲೂ ವೆಜಿಟೇಬಲ್ಸು ಸೊಪ್ಪನ್ನೆಲ್ಲ ಫಸ್ಟ್ ವಾಶ್ ಮಾಡಿಕೊಂಡು ಆಮೇಲೆ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿ ನೀವು ವಾಶ್ ಮಾಡೋದ್ರಿಂದ ಅದರಲ್ಲಿರೋ ಪ್ರೋಟೀನ್ ಎಲ್ಲ ಹೋಗಿಬಿಡುತ್ತೆ. ನೆಕ್ಸ್ಟು ನಾನು ಟೊಮೆಟೊನ ತೊಗೊತಾ ಇದ್ದೀನಿ ಎರಡು. ನಾನು ಹುಳಿ ಟೊಮೆಟೊ ಹಾಕ್ತಾಯಿಲ್ಲ, ಸ್ವೀಟ್ ಟೊಮೆಟೊ ಹಾಕ್ಕೊತಾ ಇದ್ದೀನಿ. ನಿಮಗೇನಾದ್ರು ಸ್ವಲ್ಪ ಹುಳಿ ಬೇಕು ಅನ್ಸಿದ್ರೆ ಸ್ವಲ್ಪ ಹುಣಸೆ ಹುಳಿ ಇರುತ್ತಲ್ಲ, ಅದನ್ನು ಸ್ವಲ್ಪ ಆ್ಯಡ್ ಮಾಡ್ಕೋಬೋದು ಮೊಸೊಪ್ಪು ಸಾಂಬಾರಿಗೆ, ಚೆನ್ನಾಗೇ ಆಗುತ್ತೆ. ಬಟ್ ನಾನು ಹಾಕ್ತಾಯಿಲ್ಲ ಹುಳಿನ. ನೆಕ್ಸ್ಟು ಒಂದು ಈರುಳ್ಳಿ ದೊಡ್ಡದು ತೊಗೊಂಡಿದ್ದೀನಿ. ಚಿಕ್ಕ ಚಿಕ್ಕಿದಿದ್ರೆ ಎರಡು ತೊಗೊಳ್ಳಿ, ಒಂದು ದೊಡ್ಡದಿದ್ದರೆ ಒಂದೇ ಸಾಕು. ನೀಟಾಗಿ ತೆಳುವಾಗಿ ಕಟ್ ಮಾಡ್ಕೋಬೇಕು, ಇಲ್ಲಾಂದರೆ ಅದು ಬೇಗ ಬೇಯೋದಿಲ್ಲ ಈರುಳ್ಳಿ ಎಲ್ಲ. ನೆಕ್ಸ್ಟ್ ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ನನಗೆ ಎಷ್ಟು ಖಾರಕ್ಕೆ ಬೇಕು ನಾನು ಒಂದು ಹತ್ತು ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ನಿಮಗೆ ಏನಾದ್ರು ಖಾರ ಜಾಸ್ತಿ ಬೇಕು ಅನ್ಸಿದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಕಮ್ಮಿ ಬೇಕು ಅನ್ಸಿದ್ರೆ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ನೀಟಾಗಿ ಕಟ್ ಮಾಡಿ ಆ್ಯಡ್ ಮಾಡ್ಕೊಳ್ಳೋಣ. ಈಗ ಕಟ್ ಮಾಡ್ಕೊಳೋದೆಲ್ಲ ಮುಗೀತು. ಈಗ ನೆಕ್ಸ್ಟ್ ಈಗ ಏನು ಎಕ್ಸ್ಟ್ರಾ ಐಟಮ್ಸ್ ಆ್ಯಡ್ ಮಾಡಬೇಕು ಅಂತ ನೋಡೋಣ. ಫಸ್ಟಿಗೆ ಈಗ ನಾನು ಮೈಸೂರು ದಾಲ್ನ ನೀಟಾಗಿ ವಾಶ್ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ ಪ್ಲೇಟ್ ಒಳಗೇ. ನೆಕ್ಸ್ಟ್ ಅದಕ್ಕೆ ಸ್ವಲ್ಪ Turmeric ಪೌಡರು, ಜೀರಿಗೆ, ಒಂದು ಐದಾರು ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಜಾಸ್ತಿ ಶುಂಠಿ ಹಾಕಬೇಡಿ, ಸ್ವಲ್ಪ ಹಾಕಿ ಸಾಕು, ಫ್ಲೇವರಿಗೋಸ್ಕರ ಅಷ್ಟೇ. ನೆಕ್ಸ್ಟ್ ಈಗ ನಾನು ಇದನ್ನೆಲ್ಲ ಈಗ ಕುಕ್ಕರಿಗೆ ಹಾಕ್ಕೊತಾ ಇದ್ದೀನಿ. ಕುಕ್ಕರಿಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ, ಜಾಸ್ತಿ ನೀರು ಹಾಕ್ಕೊಬೇಡಿ, ತೆಳು ಆಗಿಬಿಡುತ್ತೆ, ಸೊಪ್ಪಲ್ಲಿ ಕೂಡ ನೀರು ಬಿಟ್ಕೊಳುತ್ತೆ. ನೆಕ್ಸ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿ ಈಗ ಬೇಯೋಕೆ ಇಟ್ಕೊಳ್ಳೋಣ ನಾವು. ನಾನಿಲ್ಲಿ ಒಂದು ಆರು ಏಳು ವಿಷಲ್ ಬರ್ಸ್ತಾ ಇದ್ದೀನಿ. ಒಂದು ಎಂಟು ವಿಷಲ್ ಬರ್ಸಿದ್ರು ನಡೆಯುತ್ತೆ. ನೀಟಾಗಿ ಬೆಂದಷ್ಟು ಕ್ಲೀನಾಗಿ ಸ್ಮ್ಯಾಶ್ ಆಗೋಕ್ಕೆ ಕರೆಕ್ಟ್ ಆಗುತ್ತೆ. ಇಲ್ಲಾಂದರೆ ಸೊಪ್ಪು ಸೊಪ್ಪು ಈರುಳ್ಳಿ ಎಲ್ಲ ಹಂಗಂಗೆ ಸಿಕ್ಬಿಡುತ್ತೆ ಚೆನ್ನಾಗಿ ಸ್ಮ್ಯಾಶ್ ಆಗಿಲ್ಲ ಅಂದರೆ. ಒಂದು ಆರು ಏಳಾರು ಬರ್ಸಿ ವಿಷಲ್ನ. ನೆಕ್ಸ್ಟ್ ನಾನು ಎಲ್ಲ ಸೊಪ್ಪು ಮಿಕ್ಸ್ ಮಾಡಿಬಿಟ್ಟು ಮೊಸೊಪ್ಪು ಸಾಂಬಾರು ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಈಗ ಬರೀ Palak ಮಾತ್ರ ತೋರಿಸ್ತಾ ಇದ್ದೀನಲ್ವ, ಸೊ ಹಾಗಾಗಿ ನೋಡಿ ಈಗ ಎಷ್ಟು ನೀಟಾಗಿ ಬೆಂದಿದೆ ಅಂತ ತೋರಿಸ್ತೀನಿ ನಾನು. ಈಗ ಮುಗ್ದಿದೆ ವಿಷಲ್ ಬಂದು, ನೀಟಾಗಿ ಫುಲ್ಲು ಸ್ಮ್ಯಾಶ್ ಆಗಿದೆ. ಆದರೂ ನೀವು ಒಂದು ಸತಿ ಸೌಂಟಲ್ಲಿ ಫುಲ್ಲು ಮಿಕ್ಸ್ ಮಾಡ್ಕೊಳ್ಳಿ. ಅದನ್ನು ಮಿಕ್ಸ್ ಮಾಡಿಕೊಂಡು ಆಮೇಲೆ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಸಾಂಬಾರನ್ನ ಹಾಕ್ಕೊಂಡು ಚೆನ್ನಾಗಿ ಒಂದು ಟೆನ್ ಮಿನಿಟ್ಸ್ ನೀವು ಕುದಿಸ್ಕೋಬೇಕಾಗುತ್ತೆ. ಫಸ್ಟೇ ಕುದ್ದಿರುತ್ತೆ, ಏನು ಕುದಿಸ್ಬೇಕು ಅನ್ನೋ ಏನು ಅವಶ್ಯಕತೆ ಇಲ್ಲ. ಆದರೂ ಕುದಿಸಿದ್ರೆ ಏನೋ ಒಂಥರ ಇನ್ನೂ ಟೇಸ್ಟ್ ಸ್ವಲ್ಪ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ. ಅಷ್ಟೊತ್ತಿಗೆ ನಾವೀಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ನಾನೊಂದು ಚಿಕ್ಕದೊಂದು ಪ್ಯಾನ್ ತೊಗೊತಾ ಇದ್ದೀನಿ. ಪ್ಯಾನ್ ಚೆನ್ನಾಗಿ ಕಾದಾದಮೇಲೆ ಆಯಿಲ್ ಹಾಕ್ಕೊತಾ ಇದ್ದೀನಿ. ಆಯಿಲ್ ಕೂಡ ಫುಲ್ಲು ಕಾಯಬೇಕು, ಆಮೇಲೇ ಸಾಸಿವೆ ಹಾಕ್ಕೊಳ್ಳಿ. ನೆಕ್ಸ್ಟ್ ಈಗ ನಾನು ಸ್ವಲ್ಪ ಸಾಸಿವೆ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಹಾಕ್ಕೊತಿದ್ದೀನಿ. ಲಾಸ್ಟಿಗೆ ಕರಿಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಕೊಟ್ಟರೆ Palak soppin mosoppu sambar ready. Thank you for watching. Like, share, comment, subscribe ಮಾಡಿ. Bye, see you tomorrow with new recipe.